ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತು ಸೆಮಿಫೈನಲ್ ಆಗ್ತಾ ಇರೋದು. ನಿನ್ನೆ one of the worst match ನಿನ್ನೆ ಪಟ್ನಾ ಪೈರೇಟ್ಸ್ ಆಗೋಯ್ತು. ಎಂತ ಮಾಡ್ಲಿಕ್ಕೂ ಬರಲ್ಲ ಗೈಸ್. ಲಿಟ್ರಲ್ ಹೇಳ್ಬೇಕಂತ ಹೇಳಿದ್ರೆ ತೆಲುಗು ಜೊತೆ ವಿನ್ ಆಗುವಂತ ಮ್ಯಾಚ್ ನ ಪಟ್ನಾ ಪೈರೇಟ್ಸ್ ತನ್ನ ಕೈಯಿಂದನೇ ಸೋತ್ಕೊಳುತ್ತೆ. ಏನ್ ಮಾಡ್ಲಿಕ್ಕೂ ಬರಲ್ಲ. ಲಿಟ್ರಲಿ ನಿನ್ನೆ ತೆಲುಗು ಟೈಟನ್ಸ್ ಒಳ್ಳೇದಾಗಿ ಆಟ ಆಡ್ಕೊಂಡು ನಿನ್ನೆ ಸೆಮಿಫೈನಲ್ ಅಂದ್ರೆ ಇವತ್ತು ಪುನೇರಿ ಜೊತೆ ಆಟ ಆಡ್ಲಿಕ್ಕೆ ತಯಾರಾಗಿದೆ ಅಂತಾನೆ ಹೇಳ್ಬೋದಾಗಿದೆ. One of the craziest match ನಿನ್ನೆ ತೆಲುಗು ಟೈಟನ್ಸ್ ಆಟ ಆಡಿರೋದು. ಪಟ್ನಾ ಪೈರೇಟ್ಸ್ ನಿನ್ನೆ ನಿರಾಶ್ರಿತರು ಹಾಕೊಂಡು ಹೋಗುದಂತ ಹೌದು. ನನ್ನ ಪ್ರಕಾರ ಪಟ್ನಾ ವಿನ್ ಆಗ್ತಿತ್ತು ಅಂತ ನಾನು ನಿನ್ನೆ ಪ್ರಿವ್ಯೂ ವಿಡಿಯೋದಲ್ಲಿ ಹೇಳಿದ್ದೆ. ಅದೇ ರೀತಿಯಾಗಿ ಉಲ್ಟಾ ಆಯ್ತು ಅಷ್ಟೇ ಬಿಟ್ರೆ. ಇವತ್ತು ತೆಲುಗು ಟೈಟನ್ಸ್ ಅಂಡ್ ಪುನೇರಿ ಪಲ್ಟನ್ಸ್ ಸೆಮಿಫೈನಲ್ ನ ಮ್ಯಾಚ್ ಪ್ರಿವ್ಯೂ ಎಲ್ರಿಗೂ ಸ್ವಾಗತ. ಅಂಡ್ ಸ್ಟಾರ್ಟಿಂಗ್ ಸೆವೆನ್ ಕಂಪ್ಯಾರಿಸನ್ ಕೂಡ ಮಾಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದೆ, ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇಟೆ ಹೋಗೋದಾದ್ರೆ ಮೊದಲೇದಾಗಿ ಸ್ಟಾರ್ಟಿಂಗ್ ಸೆವೆನ್ ಕಡೆ ಹೋಗೋಕ್ಕಿಂತ ಮೊದಲೇದಾಗಿ ಇವತ್ತು ಎಂಟು ಗಂಟೆಗೆ ಮ್ಯಾಚ್ ಆಗ್ತಾ ಇರೋದು. ತೆಲುಗುಲಂತೂ ಭರತ್ ಹೋಳೆ ಅಂಡ್ ವಿಜಯ್ ಮಲ್ಲಿಕ್ ಅವರು one of the extraordinary form ಅಲ್ಲಿ ಇರೋದ್ರಿಂದ, ಅದೇ ರೀತಿಯಾಗಿ ಶಿಂದೆ ಅವರು ಕೂಡ one of the Shubham Shinde ಅವರು ಕೂಡ ಒನ್ ಆಫ್ the ಒಳ್ಳೆ ಟ್ಯಾಕಲಿಸ್ಟ್ ಗಳಲ್ಲಿ ಇನ್ವಾಲ್ವ್ ಆಗ್ತಿದೆ. ಅಜಿತ್ ಪವಾರ್ ಅವರು ಎಲ್ಲರೂ ಕೂಡ ಸಪೋರ್ಟ್ ಒಳ್ಳೇದಾಗಿ ತೆಲುಗು ಟೈಟನ್ಸ್ ಕಡೆ ಬರ್ತಾ ಇರೋದು. ಈ ಕಡೆ ಇರುವಂತ ಟೀಮ್ ಯಾವ್ದು ಗೈಸ್? ಲಿಟ್ರಲ್ ಹೇಳ್ಬೇಕಂತ ಹೇಳಿ ಟಾಪ್ ಟೂ ಅಲ್ಲಿ ಸೆನ್ಸ್ ಆಡಿರುವಂತ ಪುನೇರಿ ಪಲ್ಟನ್ಸ್ ಇರೋದು. ಪುನೇರಿ ಕೂಡ one of the strong contender. ಯಾವ ರೀತಿ ಸ್ಟ್ರಾಂಗ್ ಅಂತ ಹೇಳಿದ್ರೆ ದಬಂಗ್ ಏನಾದ್ರೂ ಸ್ವಲ್ಪ ಪೈಪೋಟಿ ಕೊಡ್ಬೇಕು ಅಂತ ಹೇಳಿದ್ರೆ ಪುನೇರಿ ಪಲ್ಟನ್ಸ್ ಹೋದ್ರೆ ಮಾತ್ರ ಸ್ವಲ್ಪ ಪೈಪೋಟಿ ಕೊಡುವಂತ ಸಾಧ್ಯತೆ ಇರೋದು. ಇಲ್ಲ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ದಬಂಗ್ಗೆ ಈಸಿ ಆಗಿ ಹೋಗುತ್ತೆ. ನಾಳೆ ದಬಂಗ್ ನಾಡಿದ್ದು ಫೈನಲ್ ಇರೋದ್ರಿಂದ ದಬಂಗ್ ಜೊತೆ ಯಾರು ಆಟ ಆಡ್ತಾರೆ ಅನ್ನೋದು ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇರೋದಂತೂ ಹೌದು. ಅದಕ್ಕಾಗಿ ಇವತ್ತಿನ ಮ್ಯಾಚ್ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ ತೆಲುಗು ಅಂಡ್ ಪುನೇರಿ ಪಲ್ಟನ್ಸ್ ಜೊತೆಗೆ. ಎಂಟು ಗಂಟೆಗೆ ಆಗ್ತಾ ಇರೋದ್ರಿಂದ ಪುನೇರಿ ಯಾವ ರೀತಿ ಸ್ಟಾರ್ಟಿಂಗ್ ಸೆವೆನ್ ಅಂಡ್ ತೆಲುಗುದು ಯಾವ ರೀತಿ ಬರುತ್ತೆ ನೋಡೋದಾದ್ರೆ, ಮೊದಲೇದಾಗಿ ಪುನೇರಿ ಪಲ್ಟನ್ಸ್ ಕಡೆ ಹೋಗೋದಾದ್ರೆ ಪುನೇರಿ ಪಲ್ಟನ್ಸ್ ಅಲ್ಲಿ ಎಕ್ಸ್ಟ್ರಾ ಪರ್ಫಾರ್ಮೆನ್ಸ್ ಬರ್ತಾ ಇರೋದು ಪಂಕಜ್ ಮೋಹಿತ್ ಅವರಿಂದ. ಎಸ್, ಅಸ್ಲಂ ಅವರು ಕೂಡ ಸೈಲೆಂಟ್ ಹಾಕೊಂಡಿರೋದು, ಅವ್ರು ಬೇಕಾದಾಗ ಎಲ್ಲಾದ್ರೂ ರೈಡ್ ಹೋಗ್ತಾರೆ. ಅದೇ ರೀತಿಯಾಗಿ ಕ್ಯಾಪ್ಟನ್ಸಿ ವೈಸ್ ಅಂಡ್ ಡಿಫೆನ್ಸ್ ಅಲ್ಲಿ ಸಿಕ್ಕಾಪಟ್ಟೆ ಇನ್ವಾಲ್ವ್ ಆಗ್ತಾ ಇದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ಅಸ್ಲಂ ಅವರು. ಅದಕ್ಕಾಗಿ ಇಲ್ಲಿ ಪಂಕಜ್ ಮೋಹಿತ್ ಅವರು ಮೇನ್ ರೈಡರ್ ಹಾಕೊಂಡಿರ್ತಾರೆ ಇವ್ರ ಕಡೆಗೆ. ಯಾರ ಕಡೆ ಅಂತ ಹೇಳಿದ್ರೆ ಪುನೇರಿ ಪಲ್ಟನ್ಸ್ ಕಡೆಗೆ. ಯಾಕಪ್ಪ ಅಂತ ಹೇಳಿದ್ರೆ ಅವರು ಒಳ್ಳೇದಾಗಿ ಪಾಯಿಂಟ್ಸ್ ಗಳನ್ನ ತರ್ತಾ ಇರೋದ್ರಿಂದ one of the best points ಗಳನ್ನ ಪಂಕಜ್ ಮೋಹಿತ್ ಅವರು ತರ್ತಿದ್ದಾರೆ. ಅದೇ ರೀತಿಯಾಗಿ ಅವ್ರಿಗೆ ಸಪೋರ್ಟ್ ಹಾಕೊಂಡಿರ್ತಾರೆ ಇಲ್ಲಿ ಆದಿತ್ಯ ಶಿಂದೆ ಅವರು ಅಂತಾನೆ ಹೇಳ್ಬೋದಾಗಿದೆ. ಆದಿತ್ಯ ಶಿಂದೆ ಅವರು ಕೂಡ one of the classy form ಅಲ್ಲಿ ಇರೋದು. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ one of the best riding ಅಲ್ಲಿ ಒಳ್ಳೆ ಪಾಯಿಂಟ್ಸ್ ಗಳನ್ನ ತರ್ತಿರೋದ್ರಿಂದ ಆದಿತ್ಯ ಶಿಂದೆ ಅವ್ರ ಮೇಲೂ ಕೂಡ ಹೆಚ್ಚಿನದಾಗಿ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇದ್ರು ಕೂಡ ಒಳ್ಳೇದಾಗಿ ಪಾಯಿಂಟ್ಸ್ ನ ತರ್ತಿರೋದು. ಹೋದ ಮ್ಯಾಚ್ ಅಲ್ಲಿ ಅಂತೂ ಒನ್ ಆಫ್ the craziest ಅವರೇ ಹೆಚ್ಚಿನದಾಗಿ ಪಾಯಿಂಟ್ಸ್ ಗಳನ್ನ ತರ್ತಾ ಇದ್ದದ್ದು. ಅದಕ್ಕಾಗಿ ಇವರು ಇಬ್ಬರಿಗೆ ಸಪೋರ್ಟ್ ಹಾಕೊಂಡಿಲ್ಲ ಅಸ್ಲಂ ಅವ್ರು ಕ್ಯಾಪ್ಟನ್ ಹಾಕೊಂಡು ಅಸ್ಲಂ ಅವ್ರು ಇರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಮೂರು ರೈಡರ್ಸ್ ಜೊತೆಗೆ ಹೋಗುವಂತ ಸಾಧ್ಯತೆ ಇರೋದು ಪುನೇರಿ ಪಲ್ಟನ್ಸ್. ಮತ್ತೆ ಇಬ್ರು ಇದ್ದಾರೆ, ಯಾರಪ್ಪ ಅಂತ ಹೇಳಿದ್ರೆ ಮೋಹಿತ್ ಗೋಯತ್ ಅವ್ರು ಇರೋದು, ಅದೇ ರೀತಿಯಾಗಿ ಸಚಿನ್ ಅವ್ರು ಕೂಡ ಇರೋದು. ಅದಕ್ಕಾಗಿ ಇಲ್ಲಿ ಇವ್ರು ಮೂರ್ ಜನ ಮೇನ್ ರೈಡರ್ ಹಾಕೊಂಡಿರ್ತಾರೆ. ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಿ ಕವರ್ ಕಡೆ ಹೋಗೋದು ಅದೇ ನಟರಾಜನ್ ಅವ್ರು ಬರುವಂತ ಸಾಧ್ಯತೆ ಇದೆ. ಎಸ್, ನಟರಾಜನ್ ಅವ್ರು ಇರ್ತಾರೆ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ. ಅದೇ ರೀತಿಯಾಗಿ ಇವ್ರಿಗೆ ಸಪೋರ್ಟ್ ಹಾಕೊಂಡು ಮತ್ತೊಬ್ಬ ಕವರ್ ಇಷ್ಟ ಆಗಿರುವಂತ ಗುರುದೀಪ್ ಅವ್ರು ಇರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಇವಾಗ ಕಾರ್ನರ್ಸ್ ಕಡೆ ಬರೋದಾದ್ರೆ ಕಾರ್ನರ್ಸ್ ಅಲ್ಲಿ ಸಾಲಿಡ್ ಹಾಕೊಂಡಿರುವಂತ Gaurav Khatri, yes one of the best tacklist ಅಂತಾನೆ ಹೇಳ್ಬೋದಾಗಿದೆ ಗೌರವ್ ಖಾತ್ರಿ ಅವರು.
ಅದೇ ರೀತಿಯಾಗಿ ಮತ್ತೆ ಸಪೋರ್ಟ್ ಹಾಕೊಂಡು ಇಲ್ಲಿ ವಿಶಾಲ್ ಭಾರದ್ವಾಜ್ ಅವ್ರು ಬರೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ಆ ರೀತಿ one of the classic form ಅಲ್ಲಿ ಇರುವಂತ ವಿಶಾಲ್ ಭಾರದ್ವಾಜ್ ಅವರು ಅಂಡ್ ಗೌರವ್ ಖಾತ್ರಿ, ಗುರುದೀಪ್ ನಟರಾಜನ್, ಇವ್ರು ನಾಲ್ಕು ಜನ ಡಿಫೆನ್ಸ್ ಅಲ್ಲಿ ಒನ್ ಆಫ್ the ಅದ್ಭುತವಾಗಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಒಳ್ಳೆ ಫಾರ್ಮ್ ಅದೇ ರೀತಿಯಾಗಿ ಕಂಟಿನ್ಯೂ ಮಾಡಿದ್ರೆ ಪುಣೇರಿಗೆ ಇವತ್ತು ಕೂಡ ಜಯ ಹಂಡ್ರೆಡ್ ಪರ್ಸೆಂಟ್ ಹೌದು. ಇವತ್ತು ಜಯಶೀಲ ಆಗ್ಲೇಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಟಾಪ್ ಟೂ ಟೀಮ್ ಹಾಕೊಂಡವರು ಮೊದ್ಲೇದಾಗಿ ಸೆಲೆಕ್ಟ್ ಆಗಿರೋದ್ರಿಂದ ಈ ರೀತಿ ಇಲ್ಲಿ ಏನಾದ್ರು ಮತ್ತೆ ಸೋತೋದ್ರೆ ಅವ್ರಿಗೆ ಸಿಕ್ಕಾಪಟ್ಟೆ ಮುಖಭಂಗ ಆಗೋದಂತ ಹೌದು. ಅದಕ್ಕಾಗಿ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಇವತ್ತಿನ ಮ್ಯಾಚ್ ಅಲ್ಲಿ ಪುಣೇರಿ ಪಲ್ಟನ್ಸ್ ಟಫ್ ಸ್ಟಾರ್ಟಿಂಗ್ ಸೆವೆನ್ ಕಡೆ ಹೋಗೋದಂತ ಹೌದು. ಅದೇ ರೀತಿಯಾಗಿ ತೆಲುಗು ಟೈಟನ್ಸ್ ಕಡೆ ಯಾವ ರೀತಿ ಸ್ಟಾರ್ಟಿಂಗ್ ಸೆವೆನ್ ಬರುತ್ತೆ ಅಂತ ನೋಡೋದಾದ್ರೆ, ಎಸ್ ಭರತ್ ಹೂಡಾ ಅಂಡ್ ವಿಜಯ್ ಮಲ್ಲಿಕ್ ಅವರ ರೈಡಿಂಗ್ ಯಾವ ರೀತಿ ನಾವು ಹಿಡಿತೇವೋ ಅದ್ರ ಮೇಲೆ ನಿಂತ್ಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. ಇವರಿಬ್ರೆ ಮೇನ್ ರೈಡರ್ ಹಾಕೊಂಡಿರ್ತಾರೆ ಇಲ್ಲಿ ತೆಲುಗು ಟೈಟನ್ಸ್ ಕಡೆ ಅಂತಾನೆ ಹೇಳ್ಬೋದಾಗಿದೆ. ಭರತ್ ಹೂಡಾ ಅವರಂತೂ ಕನ್ಸಿಸ್ಟೆನ್ಸಿ ಆಗಿ ಸೂಪರ್ ಟೆನ್ಸ್. ವಿಜಯ್ ಮಲ್ಲಿಕ್ ಅವರು ಕೂಡ ಒಳ್ಳೇದಾಗಿ ರೈಡಿಂಗ್ ಅಲ್ಲಿ ಬೋನಸ್ ಟಚ್ ಪಾಯಿಂಟ್ ನ ಸೈಲೆಂಟ್ ಕಿಲ್ಲರ್ ಅಂತಾನೆ ಹೇಳ್ಬೋದಾಗಿದೆ ವಿಜಯ್ ಮಲ್ಲಿಕ್ ಅವರು. ಆ ರೀತಿ ತಮ್ಮ ಕ್ಯಾಪ್ಟನ್ಸಿಯಲ್ಲಿ ಫಸ್ಟ್ ಸೀಸನ್ ತೆಲುಗು ಟೈಟನ್ಸ್ ನ ಸೆಮಿಫೈನಲ್ ಗೆ ಕರ್ಕೊಂಡು ಹೋಗಿರೋದು. ಇದೇ ಇದೇ ಮೂಲಕ ಏನಾದ್ರು ಫೈನಲ್ ಹೋದ್ರೆ one of the best memories ಆಗುತ್ತೆ ಅಂತಾನೆ ಹೇಳ್ಬೋದಾಗಿದೆ ವಿಜಯ್ ಮಲ್ಲಿಕ್ ಅವ್ರಿಗೆ. ಅದಕ್ಕಾಗಿ ಇವತ್ತಿನ ಮ್ಯಾಚ್ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ ವಿಜಯ್ ಮಲ್ಲಿಕ್ ಅವರು, ಭರತ್ ಹೂಡಾ ಅವ್ರಿಗೆ. ಇವತ್ತಿನ ಭವಿಷ್ಯ ನಿರ್ಧಾರ ಆಗುತ್ತೆ ತೆಲುಗು ಟೈಟನ್ಸ್ ಅಂತಾನೆ ಹೇಳ್ಬೋದಾಗಿದೆ. ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರ್ಬೋದು ಅಂತ ನೋಡೋದಾದ್ರೆ, ಎಸ್ ಇಲ್ಲಿ ಭರತ್ ಹೂಡಾ ಅವರು ಅಂಡ್ ವಿಜಯ್ ಮಲ್ಲಿಕ್ ಅವರು one of the classic form ಅಲ್ಲಿ ಇರೋದ್ರಿಂದ ಒನ್ ಆಫ್ the best ಆಗುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ಅಂಕಿತ್ ಜಲ್ಗನ್ ಅವರು ಇರ್ತಾರೆ. ಅದೇ ರೀತಿಯಾಗಿ ಕಾರ್ನರ್ ಹಾಕೊಂಡು ಇಲ್ಲಿ ಶುಭಂ ಶಿಂದೆ ಅವರು ಇರ್ತಾರೆ. ಅದೇ ರೀತಿಯಾಗಿ ಅವಿ ಅವರು ಇರ್ತಾರೆ, ಮಂಜಿತ್ ಅವರು ಇರ್ತಾರೆ, ಅಜಿತ್ ಪವಾರ್ ಅವರು ಇರ್ತಾರೆ ಅಂತಾನೆ ಹೇಳ್ಬೋದಾಗಿದೆ ತೆಲುಗು ಟೈಟನ್ಸ್ ನ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ. ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ Telugu Titans one of the class starting seven ಇರುತ್ತೆ. ಯಾಕಪ್ಪ ಅಂತ ಹೇಳಿ ಇದೇ ಸ್ಟಾರ್ಟಿಂಗ್ ಸೆವೆನ್ ಇಂದ ಅವರು ಕನ್ಸಿಸ್ಟೆನ್ಸಿ ಆಗಿ ಮ್ಯಾಚಸ್ ನ ಗೆದ್ಕೊಂಡು ಬಂದ್ರು. ಅದು ನಿನ್ನೆ ಬಲಾಢ್ಯ ಪಟ್ನಾವನ್ನ ಮೀರಿಸಿರೋದು. ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಕೂಡ ಮೀರಿಸೋದು. ಅದಕ್ಕಾಗಿ ಒಳ್ಳೇದಾಗಿ ಟಚ್ ಅಲ್ಲಿ ಇರೋದ್ರಿಂದ ನನ್ನ ಪ್ರಕಾರ ತೆಲುಗು ಟೈಟನ್ಸ್ಗೆ ಹೋಪ್ಫುಲಿ ಒಳ್ಳೇದಾಗಿ ಚಾನ್ಸಸ್ ಕ್ರಿಯೇಟ್ ಹಾಕೊಂಡಿದೆ ಅಂತಾನೆ ಹೇಳ್ಬೋದು. ಒಳ್ಳೆ ವಿನ್ನಿಂಗ್ ಪರ್ಸೆಂಟೇಜ್ ಅಲ್ಲಿ ಬಂದಿರೋದ್ರಿಂದ ನೋಡೋ ಯಾವ ರೀತಿ ಆಗತ್ತೆ ಅಂತ. ಇವತ್ತಿನ ಮ್ಯಾಚ್ ಯಾರು ವಿನ್ ಆಗ್ತಾರೆ ಅನ್ನೋದು ಜಸ್ಟ್ ಎಂಟು ಗಂಟೆಗೆ ಸ್ಟಾರ್ಟ್ ಆಗ್ತಿರುವಂತ ಇವತ್ತು ತೆಲುಗು ಅಂಡ್ ಪುಣೇರಿ ಪಲ್ಟನ್ಸ್ ಮ್ಯಾಚ್ ಅಲ್ಲಿ ಗೊತ್ತಾಗುತ್ತೆ. ಇದಿಷ್ಟು ತೆಲುಗು ಟೈಟನ್ಸ್ ಅಂಡ್ ಪುಣೇರಿ ಪಲ್ಟನ್ಸ್ ನ ಸೆಮಿಫೈನಲ್ ನ starting seven analysis and match day preview ಆಗಿತ್ತು. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಪಿಕಲ್ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.